ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು kannada ಚಿತ್ರರಂಗದಲ್ಲಿ ಬಹಳ ವರ್ಷಗಳಿಂದಲೇ ಗುರುತಿಸಿಕೊಂಡಿರುವಂತಹ ನಟಿ ಶುಭ ಪೂಂಜ ಅವರ ತಾಯಿ ಸುಲೋಚನಾ ಪೂಜಾ ಅವರು ಮಾರ್ಚ್ ಆರರಂದು ನಿಧನವಾಗಿದ್ದಾರೆ. ಇದ್ದಕ್ಕಿದ್ದಂಗೆ ಶುಭ ಪೂಂಜ ಅವ್ರ ತಾಯಿಗೆ ಏನಾಯಿತು ಅನ್ನೋದ್ರ ಬಗ್ಗೆ ನೋಡೋಣ. ಅದಲ್ಲದೆ ತಾಯಿಯ ಬಗ್ಗೆ ಭಾವುಕವಾದ ಪೋಸ್ಟ್ ಕೂಡ ಹಾಕಿದ್ದಾರೆ, ಅದ್ರ ಬಗ್ಗೆ ಕೂಡ ನೋಡೋಣ ಬನ್ನಿ. ನಟಿ ಶುಭ ಪೂಂಜ ಅಗಲಿದ ಅಮ್ಮನನ್ನು ಕುರಿತು ಭಾವುಕ ಪೋಸ್ಟ್ ಕೂಡ ಮಾಡಿದ್ದಾರೆ. ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಅಮ್ಮನ ಜೊತೆಗಿನ ಫೋಟೋವನ್ನು ಹಂಚಿಕೊಂಡಿರುವ ಶುಭ ಪೂಂಜ, ಅಮ್ಮ ನನ್ನ ನನ್ನನ್ನು ನೀನು ಯಾಕೆ ಬಿಟ್ಟು ಹೋದೆ? ನೀನು ಇಲ್ಲದೆ ನನ್ನ ಜೀವವಿಲ್ಲ. ನಿನ್ನ ಬಿಟ್ಟು ನನಗೆ ಬದುಕೋಕೆ ಬರುವುದಿಲ್ಲ. ಇಪ್ಪತ್ತ್ನಾಲ್ಕು ಗಂಟೆ ನಿನ್ನ ಜೊತೆನೇ ಇರುತ್ತಿದ್ದೆ. ಈಗ ನಾನು ಏನು ಮಾಡಲಿ? ಎಲ್ಲಿ ಹೋಗಲಿ? ಯಾರಿಗೋಸ್ಕರ ವಾಪಸ್ ಮನೆಗೆ ಬರಲಿ? ನೀನು ನೀನು ನನ್ನ ಯಾಕೆ ಬಿಟ್ಟು ಹೋದೆ? ನನ್ನ ಇಡೀ ಜೀವಕ್ಕೆ ಅರ್ಥವಿಲ್ಲದಂತೆ ಆಗಿದೆ. ನನ್ನ ಇಡೀ ಜೀವನವೇ ನೀನಾಗಿದ್ದೆ. ನನ್ನನ್ನು ಯಾಕೆ ಬಿಟ್ಟು ಹೋದೆ ಎಂದು ಭಾವುಕರಾಗಿ ಬರೆದುಕೊಂಡಿದ್ದಾರೆ. ಇದರ ಜೊತೆಗೆ ನಾನು ಮಾರ್ಚ್ ಆರರಂದು ನನ್ನ ತಾಯಿಯನ್ನು ಕಳೆದುಕೊಂಡೆ. ಒಂದು ದಿನದ ಹಿಂದೆ ಒಂದು ದಿನದ ಹಿಂದೆ ನನ್ನ ಜೀವನ ಅವಳ ಸುತ್ತ ಮಾತ್ರ ಸುತ್ತುತ್ತಿತ್ತು. ಅವಳು ನನ್ನ ಜೀವನ. ನಾನು ಏನೇ ಮಾಡಿದರೂ ಅದು ಅವಳ ಸುತ್ತಲೂ ಮಾತ್ರ ಇತ್ತು. ಇದು ನನ್ನ ದುರದೃಷ್ಟ ಮಾಡಲಾಗದಷ್ಟು ವಿನಾಶಗೊಂಡಿದ್ದೇನೆ. ಅವಳಿಲ್ಲದ ಜೀವನವನ್ನು ನಾನು ಊಹಿಸಲು ಸಾಧ್ಯವಿಲ್ಲ. ಅವಳಿಲ್ಲದೆ ನನ್ನ ಜೀವನಕ್ಕೆ ಯಾವುದೇ ಅರ್ಥವಿಲ್ಲ. ನನ್ನ ಹೃದಯವು ಮಿಲಿಯನ್ ತುಂಡುಗಳಾಗಿ ಒಡೆದಿದೆ. ಏಕೆಂದರೆ ನನ್ನ ತಾಯಿಯೇ ಎಲ್ಲ. ನನ್ನ ಜೀವನ ಎಂದಿಗೂ ಒಂದೇ ಆಗಿರುವುದಿಲ್ಲ ಮತ್ತು ನಾನು ಎಂದಿಗೂ ಒಂದೇ ಆಗಿರಲು ಸಾಧ್ಯವಿಲ್ಲ. ನನ್ನ ನಗು ಕಳೆದು ಹೋಗಿದೆ ಅಮ್ಮ, I lost my smile ಎಂದು ಬರೆದುಕೊಂಡಿದ್ದಾರೆ. ಅದಲ್ಲದೆ ಶುಭ ಪೂಂಜ ಅವರು ಮಂಗಳೂರಿನಲ್ಲಿ ಹುಟ್ಟಿ ಬೆಳೆದವರು. ಅದಲ್ಲದೆ ಇವರು ಮಿಡಲ್ ಕ್ಲಾಸ್ ಕುಟುಂಬದಿಂದ ಬಂದವರು ಮತ್ತು ಇವರಿಗೆ ಇಬ್ಬರು ಒಡ ಹುಟ್ಟಿದವರು ಕೂಡ ಇದ್ದಾರೆ. ಇವರ ತಂದೆ ಬಂದು ಶೇಷಾದ್ರಿ ಪೂಜಾ, ತಾಯಿ ಸುಲೋಚನಾ ಪೂಜಾ. ಇದೀಗ ಸುಲೋಚನಾ ಪೂಜಾ ನಿಧನರಾಗಿದ್ದಾರೆ. ಶುಭ ಪೂಜಾ ತಾಯಿಗೆ ಈಗ ಎಪ್ಪತ್ತು ವರ್ಷ ವಯಸ್ಸಾಗಿತ್ತು. ನಿಮೋನಿಯಾ ಅಟ್ಯಾಕ್ ಆಗಿ ಲಂಗ್ಸ್ನಲ್ಲಿ ನೀರು ತುಂಬಿಕೊಂಡ ಕಾರಣ ಆರೋಗ್ಯದಲ್ಲಿ ಏರುಪೇರಾಗಿತ್ತು. ಅಲ್ಲದೆ ಕಳೆದ ನಾಲ್ಕು ತಿಂಗಳಿಂದ ಅನಾರೋಗ್ಯ ಸಮಸ್ಯೆಯಿಂದ ಶುಭ ಪೂಂಜ ಅವರ ತಾಯಿ ಬಳಲುತ್ತಿದ್ದರು. ಇದೀಗ ಚಿಕಿತ್ಸೆ ಫಲಕಾರಿಯಾಗದೆ ಸುಲೋಚನಾ ಅವರು ನಿಧನಗೊಂಡಿದ್ದಾರೆ. ಇನ್ನು ಶುಭ ಪೂಂಜ ಜೊತೆಗೆ ಬೆಂಗಳೂರಿನಲ್ಲಿ ವಾಸವಾಗಿದ್ದ ತಾಯಿ ಸುಲೋಚನಾ ಅನಾರೋಗ್ಯದಿಂದ ಮಾರ್ಚ್ ಆರರಂದು ನಿಧನರಾಗಿದ್ದಾರೆ. ನಿನ್ನೆ ಅಷ್ಟೇ ವಿಧಿವಶರಾದ ತಾಯಿಯ ಪಾರ್ಥಿವ ಶರೀರವನ್ನು ಕುಟುಂಬಸ್ಥರು ಹುಟ್ಟೂರಾದ ಮಂಗಳೂರಿಗೆ ಕರೆದುಕೊಂಡು ಹೋಗಿದ್ದಾರೆ. ತಾಯಿಯ ಆಸೆಯಂತೆ ಕೊನೆ ಕಾರ್ಯಕ್ರಮಗಳನ್ನು ಮಂಗಳೂರಿನ ಶುಭ ಪೂಂಜ ನೆರವೇರಿಸಿದ್ದಾರೆ. ಅದಲ್ಲದೆ ನಟಿಯ ತಾಯಿ ನಿಧನಕ್ಕೆ ಚಿತ್ರರಂಗದ ಗಣ್ಯರು ಹಾಗೂ ಶುಭ ಪೂಂಜ ಸ್ನೇಹಿತರು ಸಂತಾಪ ವ್ಯಕ್ತಪಡಿಸಿದ್ದಾರೆ. ಅದಲ್ಲದೆ ದಿವ್ಯ ಹುಡುಗ, ನಟಿ ವೈಷ್ಣವಿ, ಬ್ರೋಗೌಡ, ಅರವಿಂದ್ ಇವರೆಲ್ಲ, ಮಂಜಣ್ಣ, ಗರ್ಲ್ಸ್ ವರ್ಸಸ್ ಬಾಯ್ಸ್ ಸಂಪೂರ್ಣ ಟೀಮ್ ಇವ್ರಿಗೆ ಧೈರ್ಯ ತುಂಬಿದ್ದಾರೆ ಅಂತ ಹೇಳ್ಬೋದು ಶುಭ ಪೂಂಜ ಅವರಿಗೆ. ಶುಭ ಪೂಂಜ ಅವರು ಒಂದು ಕಾಲದಲ್ಲಿ ಸಕ್ಸಸ್ಫುಲ್ ನಟಿ ಅಂತಲೇ ಹೇಳ್ಬೋದು. ಹೌದು, ಅದಲ್ಲದೆ ಇವರು ಹಲವಾರು ರಿಯಾಲಿಟಿ ಶೋಗಳು ಮಾಡಿದ್ದಾರೆ. ಅದಲ್ಲದೆ ಕನ್ನಡದ ಬಿಗ್ ರಿಯಾಲಿಟಿ ಶೋ ಅಂತ ಅನ್ಸ್ಕೊಂಡ್ರು ಬಿಗ್ ಬಾಸ್ನಲ್ಲಿ ಕೂಡ ಇವರು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಇದೀಗ ಹೊಸ ರಿಯಾಲಿಟಿ ಶೋ ಆದಂತಹ ಬಾಯ್ಸ್ ವರ್ಸಸ್ ಗರ್ಲ್ಸ್ನಲ್ಲಿ ಗರ್ಲ್ಸ್ ಟೀಮ್ನ ಹೆಡ್ ಆಗಿ ಇವರು ಆ ಟೀಮ್ನ ರೆಪ್ರೆಸೆಂಟ್ ಮಾಡ್ತಿದ್ದಾರೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ. ಅದಲ್ಲದೆ ಇವರು ಇತ್ತೀಚೆಗೆ ಒಂದು ಮೂರು ವರ್ಷದಿಂದ ಇವರು ಮದುವೆ ಕೂಡ ಆಗಿದ್ದರು. ಅದಲ್ಲದೆ ನೀವು ಒಂದು ಅಬ್ಸರ್ವ್ ಮಾಡಿರ್ಬೋದು, ಇವ್ರು ಯಾರು ರಿಯಾಲಿಟಿ ಶೋಗಾಗಿರ್ಬೋದು, ಶೋಗಾದರೂ ಹೋಗಿರ್ಬೋದು, ಅಲ್ಲೂ ಡೌನ್ ಟು ಅರ್ತ್ ಪರ್ಸನ್ ಅಂತಲೇ ಹೇಳ್ಬೋದು. ಎಲ್ಲರ ಜೊತೆ ಮಿಂಗಲ್ ಆಗಿರ್ಬೋದು, ಮಗು ಥರ ಮನ್ಸು ಅಂತಲೇ ಹೇಳ್ಬೋದು. ಅದೇ ರೀತಿ ಇವ್ರು ಮಗು ಥರ ಇರ್ತಿದ್ರು ಎಲ್ಲ ತಲೆ ಸತನು. ಅದಲ್ಲದೆ ಇವ್ರು ಶುಭ ಪೂಂಜ ಅವರು ತಾಯಿ ನಿಧನ ಆಗಿ ತುಂಬಾ ಬೇಜಾರಾಗ್ತಿದೆ ಅಂತಲೇ ಹೇಳ್ಬೋದು. ಅವ್ರಿಗೆ ಸತನು ಅವ್ರ ಪೋಸ್ಟ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಬರೀ ಬೇಜಾರಾಗಿದ್ದಾರೆ ಅವ್ರು ಅಂತ ಹೇಳಿ. ಅವರಿಗೆ ಇದೆಲ್ಲ ಸಹಿಸ್ಕೊಂಡು ಶಕ್ತಿ ಕೊಡ್ಲಂತ ದೇವ್ರ ಹತ್ರ ಬೇಡ್ಕೊಂತ ಈ ವಿಡಿಯೋ ನಿಮ್ಗೆ ಇಷ್ಟ ಆದ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಅಪ್ಡೇಟ್ಗಳಿಗೆ ಬಾಯ್.